ನಮ್ಮ ಟ್ರಿಪಲ್ ರಶ್ ಅವರು ಅವ್ರದ್ದು ಬ್ಲ್ಯಾಕ್ ಬೀಮರ್ನ ರೆಡ್ ಬೀಸ್ಟ್ ಮಾಡಿಸಿದ್ ಕೂಡ ಇಲ್ಲೇನೆ. Hi hello good morning boys, ಎಲ್ರಿಗೂ ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಫುಲ್ಲು ನಾಯ್ಸ್ ಕೇಳಿಸ್ತಿದೆ ನಿಮಗೆ, ನಾನು ಏನು ಮಾತಾಡ್ತಿದ್ದೀನಿ ಅಂತ ಯೂಸ್ವಲ್ಲ ನಿಮಗೆ ಕೇಳಿಸ್ತಿಲ್ಲ ಅನಿಸುತ್ತೆ. ಬಟ್ ನಾನಿದ್ದೀನಿ ಇವತ್ತು ಬಾನೆಟ್ಸ್ ಆ್ಯಂಡ್ ಸ್ಪೋಕ್ಸ್ ಅಂತ. ಸೊ ಅದೇನು ಅಂತ ನಿಮ್ಗೆ ಆಲ್ರೆಡಿ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ನೋಡ್ರಪ್ಪ, ಅಲ್ಲಿ ಚಾರ್ಲಿ ಆಲ್ರೆಡಿ ಲೈಟಾಗಿ ನಿಂತಿದೆ. ಸೊ ಏನು ಮಾಡಿಸ್ತಾ ಇದ್ದೀನಿ ಅಂತ ನೀವೇನಾದರೂ ಕೇಳೋದಾದರೆ, ಸೊ ಚಾರ್ಲಿನ modification ಪಾರ್ಟ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಚಾರ್ಲಿ ಬಂದ್ಬಿಟ್ಟು ಇವಾಗ ಫುಲ್ ಬ್ಲ್ಯಾಕ್ ಆಗೋಕ್ಕೆ ರೆಡಿ ಆಗ್ತಿದೆ. ಸೊ ಈ ಚಾರ್ಸಿ ಆರೆಂಜ್ ಮಾತ್ರ ಆರೆಂಜ್ ಇರ್ತದೆ, ಈ ಪಾರ್ಟು ಮತ್ತು ಈ ಪಾರ್ಟು ಚಾರ್ಲಿ ಬ್ಲ್ಯಾಕ್ ಆಗುತ್ತೆ. ನೋಡಿ, ಈಗ ಆಲ್ರೆಡಿ ಡಿಕಾಲ್ಸ್ ಎಲ್ಲ ತೆಗ್ದಾಕಿದ್ದಾರೆ. ಇಲ್ಲಿ ಚಾರ್ಲಿ ಸ್ಟಿಕ್ಕರ್ ಈ ಥರ ಅದು ರಿಮೂವ್ ಆಯಿತು, ಇದು ರಿಮೂವ್ ಆಯಿತು. ಸೊ ಇಲ್ಲಿ ಗೋಪುರದಲ್ಲಿ ರೆಕಾರ್ಡ್ ಮಾಡೋಣ ಅಂದರೆ ಕಾಣಿಸೋದಿಲ್ಲ ನಿಮಗೆ. ಓಕೆ, ಎಲ್ಲ ಆದಮೇಲೆ ತೋರಿಸ್ತೀನಿ ನಾನು ನಿಮಗೆ, ಯಾಕೆ ಅಂದರೆ ಇಲ್ಲಿ ನಾಯ್ಸ್ ಜಾಸ್ತಿ, ಸ್ವಲ್ಪ ಪ್ರೊಸೆಸ್ ಅವಾಗವಾಗ ಆಗ್ತಾ ಇರ್ತೀನಿ ಸಿನಿಮೆಟಿಕ್ಸಲ್ಲಿ. So stay tuned boys. ನೋಡ್ರಪ್ಪ ಚಾರ್ಲಿ ಪರಿಸ್ಥಿತಿನ. ಸೊ ಏನು ಮಾಡಿಸ್ತಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಿರ್ಬೋದು. ಸಿ, ಚಾರ್ಲಿ ಬಂದ್ಬಿಟ್ಟು ಫುಲ್ಲು ಬ್ಲ್ಯಾಕ್ ಆಗ್ತಾಯಿದೆ. ಹೆಂಗೆ ರಿಮೂವ್ ಮಾಡಾಕ್ಬಿಟ್ಟಿದ್ದಾರೆ ನೋಡಿ ಚಾರ್ಲಿನ. ಸೊ ಇವಾಗ ಟ್ಯಾಂಕ್ ಪಾರ್ಟ್ನ ಫುಲ್ಲು ಬ್ಲ್ಯಾಕ್ ಮಾಡೋ ಪ್ರೊಸೆಸ್ ನಡೀತಾ ಇದೆ. ಫುಲ್ ಟ್ಯಾಂಕ್ ಬೇರೆ ಪೆಟ್ರೋಲ್ ಹಾಕ್ಸ್ಬಿಟ್ಟಿದ್ದೀನಿ, ಇದಕ್ಕೆ ಎವಾಪ್ರೇಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿದ್ದಾರೆ. ಕೂಲೆಂಟು ಈಗ ಗೊತ್ತಾಗ್ತಿದೆ ನೋಡಿ, ಫುಲ್ ಐತೆ. ಸೊ ಪಕ್ಕಾ ಪ್ರೊಸೆಸ್ಸು ಎಲ್ಲ ಬಿಚ್ಚಾಕ್ಬಿಟ್ಟವ್ರೆ. ಪಕ್ಕದಲ್ಲೇ ಒಂದು ಸ್ಟಾಪ್ ಆಗಿರೋ ಗಾಡಿ Z800 ನಿಂತೈತೆ. ನಾನು ನಿಮಗೆ ಫೈನಲ್ ಎಲ್ಲ ಆದ್ಮೇಲೆ ತೋರಿಸ್ತೀನಿ ರೀ. ಚಾರ್ಲಿದು ರ್ಯಾಪಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಹೆಂಗೆ ಕಾಣಿಸ್ತಿದೆ ಅಂತ ನಾನು ನಿಮ್ಗೆ ಒಂದ್ಸಲ ತೋರಿಸ್ತೀನಿ. ಬಟ್ ಏನಪ್ಪ ಅಂದರೆ ಅಲ್ಲೊಂದು ಸ್ವಲ್ಪ ಆರೆಂಜ್ ಪಾರ್ಟ್ ವಿಸಿಬಲ್ ಇತ್ತು ಅಂತ ಮತ್ತೆ ಗಾಡಿನ ಬಿಚ್ಚಿದ್ದೀವಿ. ಸೊ ನೋಡಿ, ಈ ಥರ ಕಾಣಿಸ್ತಿದೆ ಇವಾಗ ಚಾರ್ಲಿ. ನೋಡಿ, ಹಿಂಗೆ ರ್ಯಾಪಿಂಗ್ ಬಂದಿರೋದು. ಸೊ ಇದೆಲ್ಲ ಕ್ಲ್ಯಾಂಪ್ಸ್, ಇಲ್ಲೆಲ್ಲ ರ್ಯಾಪ್ ಮಾಡೋಕ್ಕಾಗಲ್ಲ. ಈ ಪಾರ್ಟ್ ವಿಸಿಬಲ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಇದನ್ನ ರಿಮೂವ್ ಮಾಡಿದ್ದೀವಿ. ಮತ್ತೆ ನಾಯಿ ಶುರುವಾಯ್ತು ಗುರು. ಸೊ ನಾನು ಅದಕ್ಕೆ ವೀಡಿಯೋ ಮಾಡೋಕ್ಕೋಗಿಲ್ಲ. ನಾನು ನಿಮಗೆ ಹೊರಗಡೆ ಹೋದ್ಮೇಲೆ ತೋರಿಸ್ತೀನಿ ರೀ ಚಾರ್ಲಿ ಫೈನಲ್ ಲುಕ್ ಹೆಂಗಿದೆ ಅಂತ. Okay boys, finally Charlie is ready ನಾವು. ಸಿ, ಚಾರ್ಲಿಗೆ ಏನು modification ಮಾಡಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು. The orange Charlie is gone, now is fully black Charlie. So stock ಗಾಡಿಗಿಂತ ಚೆನ್ನಾಗಿ ಕಾಣಿಸ್ತಿದೆ. ಏನೇನು ಡಿಫ್ರೆನ್ಸ್ ಅಂತ ನಾನು ನಿಮಗೆ ಇನ್ನೂ ಕಂಪ್ಲೀಟ್ ಆಗಿಲ್ಲ actually modification. So it's just a beginning guys. So ನಾನು ಬಂದಿದ್ದು ಇವತ್ತು ಬಾನೆಟ್ ಆ್ಯಂಡ್ ಸ್ಪೋಕ್ಸ್ ಅಂತ. ಸೊ ಇವರು ಪ್ರೊಫೆಷ್ನಲ್ PPF ಮತ್ತು ರ್ಯಾಪಿಂಗು ಎಲ್ಲ ಮಾಡಿಕೊಡ್ತಾರೆ. See already Duke 125, Interceptor 650 ಮತ್ತು ಒಂದು Z800 ನಿಂತಿದೆ. ಸೊ ಈ ಗಾಡಿಗಳಿಗೆಲ್ಲ PPF ಇದೆಲ್ಲ ಮಾಡಿಕೊಡ್ತಿದ್ದಾರೆ. ಸೊ ಈ ಗಾಡಿಗಳಿಗೆ PPF ಎಲ್ಲ ಮಾಡಿಕೊಡ್ತಾರೆ. ಸೊ ಇವ್ರು ಯೂಸ್ ಮಾಡಿರೋ ಮೆಟೀರಿಯಲ್ ಬಂದ್ಬಿಟ್ಟು ಆವಿರಿ ಡ್ಯಾನಿಸನ್ ಅಂತ, ದ ವರ್ಲ್ಡಲ್ಲೇ ಬೆಸ್ಟ್ ರ್ಯಾಪಿಂಗ್ ಮೆಟೀರಿಯಲ್ ಅದು. ನಾನು ಇಲ್ಲಿಗೆ ಯಾಕಪ್ಪ ಬಂದೆ ಅಂದರೆ, ನಮ್ಮ ಟ್ರಿಪಲ್ ರಶ್ ಅವರು ಅವ್ರದ್ದು ಬ್ಲ್ಯಾಕ್ ಬೀಮರ್ನ ರೆಡ್ ಬೀಸ್ಟ್ ಮಾಡಿಸಿದ್ದು ಕೂಡ ಇಲ್ಲೇ. ಸೊ ಅದಕ್ಕೆ ಈ ಸಲ ಪಕ್ಕ ಪ್ರೊಫೆಷ್ನಲ್ ಆಗಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದೆ. ಸೊ ಯಾರಾದರೂ PPF ಮಾಡಿಸ್ಬೇಕು ಇಲ್ಲಾಂದರೆ ರ್ಯಾಪ್ ಮಾಡಿಸ್ಬೇಕು ಅಂದರೆ, ಸೊ ನನ್ನ ಅವ್ರ ಕಾಂಟ್ಯಾಕ್ಟ್ ನಂಬರು ಮತ್ತು ಅವ್ರದ್ದು location GT world ಮಾಲಲ್ಲಿರೋದು. ಸೊ ಅದನ್ನು ಹಾಕಿರ್ತೀನಿ, ಬಂದ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೇನು ಬೇಕು PPF ಎಲ್ಲ ಗಾಡಿಗಳಿಗೂ ಮಾಡ್ತಾರೆ. ಸೊ ಮಾಡಿಸ್ಕೊಳ್ಳಿ. ಸೊ ಏನು ಹೇಳಿ, ಸೋನೇ ಆಗೋಯ್ತು. modification ವೀಡಿಯೋನ ಕಂಟಿನ್ಯೂ ಮಾಡೋಣ after stickering. Okay, so boys, plan ಎಲ್ಲ ಫ್ಲಾಪ್ ಆಯಿತು. ಏನಪ್ಪ ಪ್ಲ್ಯಾನ್ ಫ್ಲಾಪ್ ಆಗಿದ್ದು ಅಂದರೆ, ನಾನು ಇವತ್ತೇ ಸ್ಟಿಕ್ಕರಿಂಗ್ ಹಾಕ್ಸ್ಬಿಟ್ಟು ಸೊ ಕಂಪ್ಲೀಟ್ ಚಾರ್ಲಿ ರುಕ್ನ ರಿವೀಲ್ ಮಾಡೋಣ ಅಂತ ಇದ್ದೆ. ಬಟ್ ಏನಪ್ಪ ಅಂದರೆ ಕತ್ಲಾಗೋಯ್ತು. ಇವಾಗ ಒಂದು ಸ್ಟಿಕ್ಕರ್ ಅಂಗಡಿ ಹತ್ರ ಹೋಗಿದ್ದೆ. ಆ ಸ್ಟಿಕ್ಕರ್ ಅಂಗಡಿಯಲ್ಲಿ ಕರೆಂಟೇ ಹೋಗ್ಬಿಡತ್ತಾ. ಸೊ ನಾನು ಇವಾಗ ಬಿಲೀವ್ ಮಾಡ್ತಿರೋದು ಅದೆಲ್ಲ ಸೈನ್ಸು. ಏನಪ್ಪ ಅಂದರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಆಂಟಿ ಯಾಕಂಟಿ ಹಿಂಗೆ ಓಡಿಸ್ತಿದ್ದೀರಾ? ಸೊ ಬಿಲೀವ್ ಮಾಡ್ತಿರೋದು ಅದೆಲ್ಲ ಸೈನ್ಸ್. ಏನು ಹೇಳಿ, ಮುನ್ಸೂಚನೆಗಳು ಕೊಡ್ತಿರುತ್ತೆ, ಇವತ್ತು ಬೇಡ ಸ್ಟಿಕ್ಕರಿಂಗು, ನಾಳೆ ಮಾಡಿಸುವಂತೆ ಹೋಗು ಅಂತ ಅದ್ರ ಅರ್ಥ. ಸೊ ಅದಕ್ಕೋಸ್ಕರ ನಾನು ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸ್ಟಿಕ್ಕರಿಂಗಲ್ಲಿ ಸ್ವಲ್ಪ ಫುಲ್ ಜಾಸ್ತಿ ಆಟ ಆಡಲ್ಲ. ಇಲ್ಲಿ ಚಾರ್ಲಿ ಅಂತ ಇತ್ತಲ್ಲ ಅದು, ಮತ್ತು ಹಿಂದೆ ಸ್ವಲ್ಪ ಡಿಸೈನು, ಮತ್ತು ಹೆಡ್ಲೈಟ್ ಟಿಂಟ್ ಮಾಡಿಸ್ಬೇಕು, ಏನೇನೋ ಪ್ಲ್ಯಾನ್ಸ್ ಇದೆ. ಸೊ ಅದನ್ನೆಲ್ಲ ನಾಳೆ ಮಾಡೋಣ. ಇವತ್ತು ರ್ಯಾಪ್ ಮಾಡಿದ ವಿಷಯದ ಬಗ್ಗೆ ಮಾತಾಡೋಣ ಅಂದರೆ, ಏನಪ್ಪ ರ್ಯಾಪಿಂಗು ಯಾಕೆ ಮಾಡಿಸ್ದೆ ಅಂದರೆ, ನಿಮಗೆ ಗೊತ್ತಿರೋಂಗೆ ಫಸ್ಟಿಂದನೂ ನನಗೆ ಬ್ಲ್ಯಾಕ್ ಗಾಡಿನೇ ಇಷ್ಟ ಇದ್ದಿದ್ದು. ಅಂದರೆ Duke 390 black variant ಇದೆಯಲ್ಲ, ಸೊ ಅದೇ ಇಷ್ಟ ಇದ್ದಿದ್ದು. ಸೊ ಹೊಸ ತಗೊಳೋದಿದ್ದಿದ್ರೆ ನಾನು ಅದನ್ನೇ ಚೂಸ್ ಮಾಡ್ತಾ ಇದ್ದೆ. ನಾನು ತಗೊಂಡಿದ್ದೆ ಸೆಕೆಂಡ್ಸ್ ಅಲ್ವಾ. ಸೊ ನನಗೆ ಬ್ಲ್ಯಾಕ್ ಅಂದಮೇಲೆ ಬೇಕು ಅಂದಮೇಲೆ ಬೇಕೇ ಬೇಕಲ್ವಾ. ಅದಕ್ಕೋಸ್ಕರ ಇವಾಗ ಹೋಗ್ಬಿಟ್ಟು ರ್ಯಾಪ್ ಮಾಡಿಸ್ಕೊಂಡು ಬಂದ್ಬಿಟ್ವಿ. ಈ ಸಲ ಸ್ಟಿಕ್ಕರ್ ಅಂಗಡಿಯಲ್ಲಿ ಕೂಡ ರ್ಯಾಪ್ ಮಾಡಿಕೊಡ್ತಾರೆ ನಿಮಗೆ, PPF ಮಾಡಿಕೊಡ್ತಾರೆ ಅವರೂ. ಸೊ ನಾರ್ಮಲ್ ಸ್ಟಿಕ್ಕರ್ ಅಂಗಡಿಯಲ್ಲಿ ಮಾಡಿಸಿದ್ರೆ ನಿಮಗೇನು ಸ್ವಲ್ಪ ದುಡ್ಡು ಸೇವ್ ಆಗ್ಬೋದು, ಬಿಟ್ಟರೆ ಏನಿದ್ರದ್ದು ಹಾಫ್ ಪ್ರೈಸು, ಇಲ್ಲಾಂದರೆ ಹಾಫ್ ಪ್ರೈಸ್ಗಿಂತ ಒಂಚೂರು ಜಾಸ್ತಿಲಿ ಆಗುತ್ತೆ. ಬಟ್ ನನಗೆ ಬೇಕಿದ್ದಿದ್ದು ಈ ಸಲ ಕ್ವಾಲಿಟಿ. ಯಾಕೆ ಅಂದರೆ ಮೇಯ್ನ್ ಇಂಪ್ಯಾಕ್ಟ್ ತಗೊಳೋದೇ ಟ್ಯಾಂಕು ಸ್ಕ್ರ್ಯಾಚಸ್ಗೆ, ಅದಾದಮೇಲೆ ವಾಶ್ ಮಾಡಿಸ್ದಾಗೆಲ್ಲ. ಸೊ ನಾರ್ಮಲ್ ಸ್ಟಿಕ್ಕರ್ ಹಾಕಿ ಪದೇ ಪದೇ ಕಷ್ಟಪಡೋದ್ಕಿಂತ, ಆಮೇಲೆ ಅಜೀಬ ಕಾಣೋದ್ಕಿಂತ ಇದೇ ಮಾಡೋಣ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿಸ್ದೆ.
ಅವ್ರು ಮಾತ್ರ ಪ್ರೊಫೆಷ್ನಲ್ ವರ್ಕರ್ಸು. ನಿಮಗೆ ಯಾರಿಗಾದರೂ PPF ಮಾಡಿಸ್ಬೇಕು ಮತ್ತು ರ್ಯಾಪ್ ಮಾಡಿಸ್ಬೇಕು ಅಂದರೆ ಅಲ್ಲಿ ಹೋಗಿ ಪಕ್ಕಾ ಮಾಡಿಕೊಡ್ತಾರೆ. ನಮ್ಮ ಚಾನಲ್ ಹೆಸ್ರು ಹೇಳಿ ಸರ್ ಅಲ್ಲಿಂದ ಬಂದಿದ್ದೀನಿ ಅಂತ, ಏನೋ ಡಿಸ್ಕೌಂಟ್ ಸಿಕ್ಕಿದ್ರು ಸಿಗ್ಬೋದು. ಸೊ ನಮಗಂತೂ ಒಳ್ಳೆ ಪ್ರೈಸಲ್ಲಿ ಮಾಡಿಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಅವ್ರ ಹತ್ರ ಮಾತಾಡಿದ್ದೆ ತುಂಬ ದಿನದಿಂದ. ಸೊ ಅದಕ್ಕೋಸ್ಕರ ಸ್ವಲ್ಪ ಏನಪ್ಪ ಡಿಸ್ಕೌಂಟ್ ಮಾಡಿಕೊಟ್ರು. ನಾನು ಆಲ್ರೆಡಿ ನಿಮಗೋಸ್ಕರ ನೀವು ಕೇಳೋ ಕ್ವಶನ್ಗೆಲ್ಲ ಆನ್ಸರ್ ತಿಳ್ಕೊಂಬಂದ್ಬಿಟ್ಟಿದ್ದೀನಿ. ಏನಪ್ಪ ಅಂದರೆ PPF ಮಾಡೋದು 7.5K ತನಕ ಆಗುತ್ತಂತೆ. ಸೊ ಡ್ಯೂಕ್ಸಿಗೆ ಇದಕ್ಕೆಲ್ಲ 7.5K 8K ಈ ರೇಂಜಲ್ಲಿ ಆಗುತ್ತಂತೆ. ಯಾಕೆಂದರೆ PPF ಜಾಸ್ತಿ ಪಾರ್ಟ್ಸಲ್ಲಿ ಬರುತ್ತೆ ಮತ್ತು PPF ಸ್ವಲ್ಪ ಪ್ರೊಟೆಕ್ಷನ್ ಜಾಸ್ತಿ ಅಲ್ವಾ. ಸೊ ಅದಕ್ಕೋಸ್ಕರ ರ್ಯಾಪ್ಗಿನ್ನ PPF costly. ಅದಾದಮೇಲೆ ಸ್ಪೋರ್ಟ್ಸ್ ಗಾಡಿಗಳಿಗೆ ಅಂದರೆ R15 ಇಲ್ಲ RS ಇಲ್ಲಾಂದರೆ RC ಆ ಥರ ಗಾಡಿಗಳಿಗೆ 12.5K ಅಂದರೆ ಈ ರೇಂಜಲ್ಲಿ ಸ್ಟಾರ್ಟಿಂಗು ಎಂಡಿಂಗು ಗೊತ್ತಿಲ್ಲ, ಬಟ್ ಆ ರೇಂಜಲ್ಲಿ ಇದೆಯಂತೆ. ಸೊ ಯಾರಾದರೂ PPF ಮಾಡಿಸೋ ಪ್ಲ್ಯಾನ್ ಇದ್ದರೆ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಇರೋ PPF ಮಾಡಿಸೋ ಪ್ಲ್ಯಾನ್ ಇದ್ದರೆ, ಸೊ ಬಾನೆಟ್ ಆ್ಯಂಡ್ ಸ್ಪೋಕ್ಸ್ಗೆ ಹೋಗಿ ಒಳ್ಳೆ ಕ್ವಾಲಿಟಿ PPF ಅಲ್ಲಿ ಮಾಡಿಕೊಡ್ತಾರೆ. ಓಕೆನಾ? ನಮ್ಮ ಚಾರ್ಲಿ ಇವಾಗ ಹೆಂಗೆ ಕಾಣಿಸ್ತಿದೆಯಪ್ಪ ನಿಮಗೆ ಈ ಆ್ಯಂಗಲಲ್ಲಿ, ಈ ವ್ಯೂವಲ್ಲಿ ಹೆಂಗೆ ಕಾಣಿಸ್ತಿದೆ ಅಂತ ಕೂಡ ಹೇಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಅಂಟಿಲ್ then ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಲೊಕೇಶನ್ನ ಸೊ ನಾನು ಇವಾಗ ಮಾಡಿಸಿದ್ನಲ್ಲ ಶಾಪು, ಆ ಶಾಪ್ ಲೊಕೇಶನ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಓಕೆನಾ? ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ ತನಕ bye bye, love you all, take care.